Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹದಿನೇಳು ಆರು ಎರಡ್ ಸಾವಿರದ ಹತ್ತರಲ್ಲಿ ಶಿವಗಂಗಾ ಸಿದ್ಧಲಿಂಗ ಸ್ವಾಮಿ ಹದಿನೇಳು ಆರು ಎರಡ್ ಸಾವಿರ ಹತ್ತನೇ ಇಸ್ವಿಯಲ್ಲಿ ಶಿವಗಂಗಾ ಸಿದ್ಧಲಿಂಗ ಸ್ವಾಮಿ ಅಮೃತ ಹಸ್ತದಿಂದ ಈ ಶಿರಡಿ ಸಾಯಿಬಾಬಾ ದೇವಸ್ಥಾನ ಪ್ರಾರಂಭೋತ್ಸವ ಆಗಿದೆ. ಈ ಗುರುಪೌರ್ಣಿಮೆ ಹದಿನಾರನೇ ವಾರ್ಷಿಕೋತ್ಸವ ಈ ಶುಭ ಸಂದರ್ಭದಲ್ಲಿ ಪ್ರತಿ ಸಾರಿ ಗುರುಪೌರ್ಣಿಮೆಗೆ ಅರವತ್ತರಿಂದ ಎಂಬತ್ತು ಸಾವಿರವರೆಗೆ ಬೆಳಗಿನ ಜಾವ ಐದು ಗಂಟೆಲಿದ್ದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೆ ಈ ಬಾಬಾ ಅವರಿಗೆ ಇಲ್ಲಿ ದರ್ಶನ ಕಾರ್ಯಕ್ರಮ ಮತ್ತು ಭೋಜನ ಕಾರ್ಯಕ್ರಮ, ಅನ್ನದಾನ ಪ್ರಸಾದ ಇರುತ್ತದೆ. ಇನ್ನು ಒಂದು ಮುಖ್ಯವಾದ ವಿಷಯವೇನೆಂದರೆ, ಎರಡ್ ಸಾವಿರ ಹತ್ತರಿಂದ ಎರಡ್ ಸಾವಿರ ಇಪ್ಪತ್ತೈದರವರೆಗೆ ಈ ಗುರು ಪೌರ್ಣಿಮೆ ಈ ದಿವಸನೇ ಗುರುವಾರ ಬಂದಿದೆ. ಇದು ಬಹಳ ಶುಭ ದಿನ. ಇಂಥ ಗುರುವಾರೇ ಗುರುಪೌರ್ಣಿಮೆ ಬಂದಿದ್ದ ಈ ಶುಭ ಸಂದರ್ಭದಲ್ಲಿ ಬಹಳ ಜನ ಭಕ್ತಾದಿಗಳು ಇನ್ನೂ ಹೆಚ್ಚಾಗಿ ಇಲ್ಲಿ ದರ್ಶನಕ್ಕೆ ಬರ್ತ ಕಾರಣದಿಂದ ಅವರಿಗೆ ಒಳ್ಳೆಯ ರೀತಿಯಲ್ಲಿ ಸುಲಭವಾಗುತ್ತದೆ. ಈ ಸಾಯಿಬಾಬಾ ಆಶೀರ್ವಾದ ಪಡೆದುಕೊಂಡ ಒಂದು ಶುಭ ಕಾರ್ಯ. ಈ ಹದಿನಾರು ವರ್ಷದ ಯಶಸ್ವಿನಲ್ಲಿ ಈ ದಿವಸನೇ ಗುರುವಾರ ಬಂದಿದೆ. ನಿಮ್ಮೆಲ್ಲರೂ ಭಕ್ತಾದಿಗಳು ಸಹಸ್ರ ಸಹಸ್ರ ಬಂದು ಈ ಗುರುಪೌರ್ಣಿಮೆ ಗುರುವಾರಕ್ಕೆ ಕನಿಷ್ಠ ಒಂದು ಲಕ್ಷ ಜನ ಇಲ್ಲಿ ದರ್ಶನಕ್ಕೆ ಬರೋ ಅವಕಾಶ ಇದೆ, ಅವಕಾಶ ಇದೆ. ಎಲ್ಲರೂ ದರ್ಶನ ಬಹಳ ಶುಭ ಕಾರ್ಯದಿಂದ ಮಾಡ್ತಾ ಇದ್ದಾರೆ. ಈ ಜನಸಮುದ್ರ ನೋಡಿ ಭಕ್ತಾದಿಗಳಿಗಾಗಲಿ ಇಲ್ಲಿ ಟ್ರಸ್ಟ್ ಸದಸ್ಯರಿಗಾಗಲಿ ಭಾರಿ ಶುಭ ಸಂತೋಷ ಆಗಿದೆ. ಈ ಹದಿನಾರು ವರ್ಷದಿಂದ ಕೂಡ ಪ್ರತಿ ವರ್ಷ ಈ ಗುರುಪೌರ್ಣಿಮೆ ದಿನ ಸ್ವಯಂ ಪ್ರೇರಿತ ರಕ್ತದಾನ ಸೇವೆ ಇಲ್ಲಿ ನಡೀತಾ ಇದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ನಾರ್ತ್ ಕರ್ನಾಟಕದಲ್ಲೂ ಆಗಿಲ್ಲ, ಆ ತರ ಒಂದು ಸಾವಿರ ಮೇಲ್ಪಟ್ಟು ರಕ್ತದಾನ ಸೇವೆ ಇಲ್ಲಿ ನಡೀತಾ ಇದೆ. ಇವತ್ತಿಗೆ ನಾನ್ನೂರು, ಐನೂರು, ಮುನ್ನೂರ ಐವತ್ತು ಜನ ರಕ್ತದಾನ ಶಿಬಿರ ಆಗುತ್ತೆ. ಈ ಗುರುವಾರನೇ ಗುರುಪೌರ್ಣಿಮೆ ಆಗಿದ್ದಕ್ಕೋಸ್ಕರ ಈ ಸಲ ಐನೂರು ಜನ ಆಗಬಹುದು. ಪ್ರತಿ ಆದಿತ್ಯವಾರ ಉಚಿತವಾಗಿ ಆರೋಗ್ಯ ತಪಾಸಣೆ ಇದೆ, ಡೈಲಿ ಅನ್ನದಾನ ಸೇವೆ ಇದೆ, ಗುರುವಾರವೂ ಇದೆ. ಈ ದಿವಸ ಒಂದು ಲಕ್ಷ ಜನ ಇಲ್ಲಿ ದರ್ಶನ ಭಾಗ್ಯ ಆಗುತ್ತಕ್ಕಂಥ ಅಂಚನೆ ನಮಗಿದೆ. ಎಲ್ಲರಿಗೆ ದರ್ಶನ ಭಾಗ್ಯ ನಡೀತದೆ.
అందరికీ నమస్కారం. అందరికీ గురు పౌర్ణమి శుభాకాంక్షలు. ఇక్కడ విచ్చేసిన ప్రతి భక్తులకి అందరికీ గురు పౌర్ణమి శుభాకాంక్షలు. సాయిబాబా మీకు ఎప్పుడు చల్లగా చూడాలని ఆశిస్తున్నాను. మా మామగారైన కుమార్ స్వామి గారు బాబా సేవ చేస్తూ మా కుటుంబానికి మంచి, మాకు ఇది అదృష్టంలాగా భావిస్తున్నాం ఈ సేవ చేసుకోవడానికి. ప్రతి సంవత్సరం గురు పౌర్ణమి నాడు భక్తాదులు ఇలాగే వచ్చి తీర్థ ప్రసాదాలు తీసుకొని బాబా ఆశీస్సులు పొందాలని కోరుతున్నాను. అందరికీ ధన్యవాదాలు.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.